ನೀನೇ ಇಲ್ಲಿವರೆಗೆ ಉಳಿದಿದ್ಯ ಪುಣ್ಯಾತ್ಮ, ನಾವು ಉಳಿಯುವುದೆಚ್ಚ.
ಹಾ ಹಾ
ಎಷ್ಟು ಬಾರಿ ಹೋಗ್ಬೇಕಾದವ ಬದುಕಿದವ ನೀನು.
ನಿಮ್ಮಲ್ಲೆಲ್ಲ ತಲೆಯಲ್ಲಿ ಉಂಟು ನಾವೇ ದುರಂಧರರು, ನಾವು ಮೊನ್ನೆ ಮೊನ್ನೆ ಬಂದ ನಮ್ಮದೇ ದುರಂಧರತೆ ಅಂತ.
ಹ ಹ ಹ್ಮ್
ನಿಜವಾದ ದುರಂಧರರು ನಾವು ಆಗದ್ದು. ಅದೆಲ್ಲ ಹೇಳಲಿಕ್ಕೆ ನಿಮಗೆ ಕೇಳಲಿಕ್ಕೆ ಆಗ ಹಾ
ನಾ ಅಲ್ಲಲ್ಲ, ನಾನು ಯಾವಾಗ್ಲೂ ಅದೇ ಹೇಳಿದ್ದು, ಈ ವಯಸ್ಸಾದವ್ರು ಹೇಳುವುದೇ ಅದೇ ಅಂತ.
ಯಾವುದು?
ನಾವು ನೋಡಿ ಅಡ್ಡಿಯ ಮುಂದಿನ ಸ್ವರ್ಗ ಇರುವಾಗ ಹೇಳಿದಂತ ನೀನು ಅದೇ ಸ್ವರ್ಗಾಧಿಪತಿ ಆದಂತ ಇಂದ್ರನೊಂದಿಗೆ ಕಾದಾಟಕ್ಕಿಳಿದ ಹೊತ್ತಿಗೆ ಸುರಪನ್ ವಜ್ರಾಯುಧದಿ ರಥಪ್ರಾಣನಾಗಿ ಬಿದ್ದ ಬಲಿ ಏನು ಪ್ರಕರಣ ಗೊತ್ತಿಲ್ಲ ಅಂತ ಮಾಡಿದ್ಯಾ?
ಆ ಆ ಆ ಆ ಆ ಆ ನಾನು ಸೋತದ್ದಲ್ಲ, ಸೋತ ಹಾಗೆ ನಟಿಸಿದ್ದು.
ಹಾ, ಹೌದಾ?
ಆ ಎಲ್ಲ ಪ್ರಸಂಗದಲ್ಲಿ ಎಲ್ಲ ಕಡೆಯಲ್ಲಿ ತಲೆ ಎತ್ತಿ ಹೋಗುವವನೇ ದೊಡ್ಡ ವ್ಯಕ್ತಿ ಅಲ್ಲ.
ಮತ್ತೆ ಗುರುಗಳು ಯಾಕೆ ಬಂದು ಬದುಕಿಸಿದ್ದು? ಹಾ ಹಾ ಹಾ
ಎಲ್ಲಿ ತಲೆ ತಗ್ಗಿಸಬೇಕು ಅಂತ ಯಾರಿಗೆ ಗೊತ್ತುಂಟೋ ಅಂತವ ಮಾತ್ರ ನಿಜವಾಗಿ ತಲೆ ಎತ್ತುವುದಕ್ಕೆ ಸಾಮರ್ಥ್ಯ ಉಳ್ಳವ.
ಹಾ ಹಾಗಾದ್ರೆ ಗುರುಗಳಿಗೆ ಮೋಸ ಮಾಡಿದ ಕಳ್ಳ,
ನಾನು ಗುರುಗಳಿಗೆ ಮೋಸ ಮಾಡಿದ್ದೇನೆ ಅಂತ ಹೇಳಿದ್ದು.
ಸತ್ತವರಾಗಿ ನೀ ಬಿದ್ದದ್ದೇ ಹೌದು ಅಂತಾದ್ರೆ ಗುರುಗಳು ಬಂದು ಬದುಕಿಸಲಿ ಶಕ್ತಿ ಉಂಟು ನೋಡುವಂತ ನಾಟಕವಾ?
ಆ ಆ ದೇವತೆಗಳ ಸತ್ವಕ್ಕೆ ನಾವು ಅಂಜಬೇಕಾದಂತಹ ಅನಿವಾರ್ಯತೆ ಬಂದದ್ದು ಹೌದು, ಅದಲ್ಲ ಅಂತ ಹೇಳುವುದಿಲ್ಲ.
ಹ ಹ ಆ ಆ
ಈಗ ಒಬ್ಬ ವ್ಯಕ್ತಿ ಯುದ್ಧದಲ್ಲಿ ಒಂದು ಬಾರಿ ಸೋತ ಅಂತ ಆದ್ರೆ ಅದವನಿಗೆ ಸಾವಲ್ವಲ್ಲ.
ಹ ಹ್ಮ್ ಅಲ್ಲ,
ಸೋಲು ಗೆಲುವು ಎನ್ನುವುದು ಒಂದೇ ನಾಣ್ಯದ ಎರಡು ಮುಖಗಳಲ್ವ.
ಖಂಡಿತವಾಗಿ
ಮೂರು ಬಾರಿ ಸೋತವ ನಾಲ್ಕನೇ ಬಾರಿ ಗೆಲ್ಲಬಾರ್ದು ಅಂತ ಏನೂ ಇಲ್ವಲ್ಲ.
ಹಾಗೇನೂ ಇಲ್ಲ.
ನಿಮ್ಮಲ್ಲೆಲ್ಲ ತಲೆಯಲ್ಲಿ ಉಂಟು ನಾವೇ ದುರಂಧರರು, ನಾವು ಮೊನ್ನೆ ಮೊನ್ನೆ ಬಂದ ನಮ್ಮದೇ ದುರಂಧರತೆ ಅಂತ.
ಹ ಹ ಹ್ಮ್
ನಿಜವಾದ ದುರಂಧರರು ನಾವು ಆಗದ್ದು. ಅದೆಲ್ಲ ಹೇಳಲಿಕ್ಕೆ ನಿಮಗೆ ಕೇಳಲಿಕ್ಕೆ ಆಗ ಹಾ
ನಾ ಅಲ್ಲಲ್ಲ, ನಾನು ಯಾವಾಗಲೂ ಅದೇ ಹೇಳಿದ್ದು, ಈ ವಯಸ್ಸಾದವ್ರು ಹೇಳುವುದೇ ಅದೇ ಅಂತ.
ಯಾವುದು?
ನಾವು ನೋಡ್ಲಿಲ್ಲ ನಿಮ್ಮಷ್ಟಕ್ಕೆ. ಅಯ್ಯೋ, ನೀವು ಮಾಡೋದು ಇವಾಗ ಎಂಥದ್ದು ಅಲ್ಲ, ಆವಾಗ ನಾವು ಮಾಡಿದ್ದುಂಟಲ್ಲ ದೇವರಾಣೆ, ನಾವು ನೋಡ್ಲಿಲ್ಲ, ನೀವು ಒಂದದಕ್ಕೂ ಅನ್ಬೇಕಷ್ಟೇ.
ಹಾ ಹಾ ನಿಮಗೆ ನೋಡುವ ಯೋಗ ಇರಲಿಲ್ಲ ಅಂತ.
ಒಂದು ವಿಷಯ ಇಲ್ಲ, ನೀವು ಆವಾಗ ಎಷ್ಟೇ ಮಾಡಿರ್ಲಿ ಈವಾಗಿನ ಹುಡುಗರೇನು ಕಡಿಮೆ ಮಾಡ್ತಾ ಇಲ್ಲ, ನೆನಪಿರಲಿ.
ಹಾ ಹಾ ಅಲ್ಲ, ಆ ಬಗ್ಗೆ ನಮಗೆ ಹೆಮ್ಮೆ ಉಂಟು.
ಆವ ಆವಾಗಿನವರು ನಿಮ್ಮವರನ್ನ ಕಂಡು ಹೇಗೆ ಮೆಚ್ಚಿದ್ದಾರೋ ಈವಾಗಿನವರು ನಮ್ಮನ್ನ ಕಂಡು ಮೆಚ್ಚುವ ಹಾಗೆ ನಾವು ಮಾಡ್ತಾ ಇದ್ದೇವೆ.
ಹಾ ಹೌದು, ಆ ಬಗ್ಗೆ ನಮಗೆ ವಿಶ್ವಾಸ ಉಂಟು.
ಹಾ ಹಾ
ಆದ್ರೆ ನನಗೆ ಏನು ಗೊತ್ತಾ, ಇದು ಕಲೆ ಕಡೆಯವರೆಗೆ ಉಳಿಬೇಕು ನಮ್ಮ ಆಸೆ ಅದು.
ಏನು? ಹಾ ಅಲ್ಲ, ನೀನೇ ಇಲ್ಲಿವರೆಗೆ ಉಳಿದಿದ್ಯ ಪುಣ್ಯಾತ್ಮ, ನಾವು ಉಳಿಯುವುದೆಚ್ಚ.
ಹಾ ಹಾ
ಎಷ್ಟು ಬಾರಿ ಹೋಗ್ಬೇಕಾದವ ಬದುಕಿದವ ನೀನು.
ನಾನು ಸಾಯಲಿಲ್ಲ ಯಾಕೆ?
ಯಾಕೆ?
ಇಂಥದ್ದನ್ನು ಬೇರೆ ತಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ,
ಸತ್ಯ ಹೌದು, ಸತ್ಯ ಹೌದು.
ಗೊತ್ತಾಯ್ತಾ?
ಒಬ್ಬರಿಗೆ ಒಂದು ಪಾಠ ಮಾಡಬೇಕು ಅಂತಾದ್ರೆ ಒಂದು ಬೊಂಬೆ ಉಂಟು ಅಂತ ತೋರಿಸಿಯೇ ಪಾಠ ಮಾಡಬೇಕು.
ಹಾ ಹಾ
ಉಳಿದವರು ಪ್ರಪಂಚದಲ್ಲಿ ಏನಾದ್ರೂ ಮಾಡಿದ್ರೆ ತೊಂದರೆ ಆಗ್ತದೆ ಅಂತ ಹೇಳುವುದಕ್ಕೆ ಇದೇ ತೋರಿಸ್ಬೇಕು.
ಹಾ
ನೀ ಅಂಥದ್ದು ಮಾಡಬೇಡ ಹೇಗಾಗ್ತೀಯಾ, ಅಂಥದ್ದು ಮಾಡಬೇಡ ಹೇಗಾಗ್ತೀಯ ಅಂತ.
ಹಾ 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 ನಾನು ಅದಕ್ಕಾದ್ರೂ ಬದುಕಿದ್ದೇನೆ, ಆದ್ರೆ ನಿನ್ನ ಅವಸಾನ ಯಾರು?
ನೀ ಅದಕ್ಕೆ ಬದುಕಿದ್ದ? ಆ
ಧರಣಿ ಪಾಲ ವರ್ಗದೊಳಗೆ ಧರಣಿ ಬಾಲ ವರ್ಗದೊಳಗೆ ಕರವ ತುಂಬ ಮಂಡಲೇಶ ತರಳ ನಿನಗೆ ಬದರಿ ಕಂಬ ತೆರನು ಬಿಡು ಬಿಡು.
ತರಣಿ ಪಾಲ ವರ್ಗವನ್ನು ಗೆಲ್ಲುವುದಕ್ಕೆ ನೀನು ಹೋದೆ, ಎಲ್ಲ ಕಡೆಯಲ್ಲಿ ನಿನಗೆ ಜಯ ಸಿಕ್ಕಿದ?
ಹಾ ಹಾ, ಗೆದ್ದು ಬಂದಿದ್ದೇನೆ, ಎಲ್ಲ ಕಡೆಯಲ್ಲಿ ಗೆದ್ದು ಬಂದಿದ್ದೇನೆ.
ಹ ಎಲ್ಲ ಕಡೆಯಲ್ಲಿ ಎಲ್ಲ ಕಡೆಯಲ್ಲಿ ಗೆದ್ದದ್ದೇ ಅಹುದು ಅಂತಾದ್ರೆ ಕೆಲವು ಕಡೆಗೆ ಯೋಗ್ಯತಾವಂತರಾದಂತಹ ಜ್ಞಾನಿಗಳಾದಂತಹ ಸಂತರೋ ಮಹಂತರೋ ಬಂದು ನಿಮ್ಮ ಯುದ್ಧವನ್ನು ತಡೆದದ್ದು ಯಾಕೆ?
ಹಾ ಹ್ಮ್ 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 ಹೌದಪ್ಪ.
ಯಾಕೆ ತಡೆದದ್ದು?
ಈಗ ತಪಸ್ಸು ಮಾಡುವುದು ಯಾಕೆ?
ಯಾಕೆ?
ದೇವರನ್ನ ಕಾಣುವುದಕ್ಕಾಗಿ.
ಹಾ
ಭಕ್ತಿಯಿಂದ ಆಗದಿದ್ದಾಗ ಶಕ್ತಿಯಿಂದ ಕಾಣ್ತೇವೆ.
ಆ
ಶಕ್ತಿಯಿಂದ ದೇವರನ್ನ ಕಂಡೆ ಎನ್ನುವಲ್ಲಿಗೆ ನಾವು ಸೋತಿದ್ದೇವೆ ಎನ್ನುವುದಾ, ಇಲ್ಲ ತಪಸ್ಸಿನಲ್ಲಿ ಗೆದ್ದೆ ಎನ್ನುವ ಅರ್ಥವ?
ಓಹೋ ಹೋ ಹೋ, ನಿನ್ನ
ಅಲ್ಲ ಹೇಳು. ಈಗ ಪ್ರಾಜ್ಞರನ್ನ ನಾವು ದೂರದಲ್ಲಿ ಕಂಡಿದ್ದೇವೆ ಅಂತ ಆದ್ರೆ ನಾವು ಗೆದ್ದಿದ್ದೇವೆ ಎನ್ನುವುದರ್ಥ.
ನೀನು ಕಂಡಿದ್ಯಪ್ಪ, ನೀನು ಕಂಡಿದ್ದಿ ಎನ್ನುವ ಕಾರಣದಿಂದ ಹರಿ ನನ್ನ ಮನೆಯಲ್ಲೇ ಇದ್ದಾನಲ್ಲ, ಹಾಗಾದ್ರೆ ನಿನಗಿಂತ ಯೋಗ್ಯತೆ ನನಗೆ ಹೆಚ್ಚು ಅಂತಾಯ್ತಲ್ಲ.
ಹಾ ಹ್ಮ್ ತೊಂದ್ರೆ ಇಲ್ಲಪ್ಪ. ನಾನು ಅಲ್ಲಿ ಕಾಣಬೇಕಾದವ್ರನ್ನ ದೂರದಲ್ಲಿ ಕಂಡೆ, ಇಲ್ಲಿ ನಮಗೆ ಹರಿಯೇ ಸಿಗುವುದು ಹೌದಾದ್ರೆ ದೂರದಲ್ಲಿ ಹರಿಯನ್ನ ಕಾಣ್ತೇನೆ.
ಆ ಆ ಹರಿಭಕ್ತನಾದಂತಹ ನನ್ನಲ್ಲಿ ನೀನು ಮಾಡಿದ್ದು ಸರಿ, ನಾನು ನಿನಗೆ ಅರಿ ಎನ್ನುವ ಹಾಗೆ ನೀನು ಮುಂದುವರೀತಿ ಅಂತಾದ್ರೆ ಸಾಕ್ಷಾತ್ ಹರಿಯೇ ಬಂದ್ರು ಬಿಡುವುದಿಲ್ಲ.
ಹಾ ಹ್ಮ್ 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 ನೋಡ್ತೇನೆ ಏನಂತ ಬಾ.
ಬಾ.